ಸತ್ಯನಾರಾಯಣ ಸೆಕ್ರೆಟರಿ ಶ್ರೀನಿವಾಸ ರೆಡ್ಡಿ ಪ್ಲೀಸ್. ಒಂದು ವಿಶೇಷವಾಗಿ ನಾವು ಮುಂದಿನ ಎರಡು ಸಾಲಿಗೂ ಕೂಡ ಅಧ್ಯಕ್ಷರನ್ನು ನಾವು ಆಯ್ಕೆಯನ್ನು ಮಾಡ್ಕೊಂಡಿದ್ದೀವಿ. Next president elect Rajendra D S. ಮುಂದಿನ ಸಾಲಿನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂತಹ ಉಪಾಧ್ಯಕ್ಷ ಕಾರ್ಯದರ್ಶಿಗಳಿಗೆ ನಮ್ಮ ಇನ್ಸ್ಟಲೇಷನ್ ಆಫೀಸರ್ ಆಗಿರುವಂತಹ ಅನಿಲ್ ಗುಪ್ತಾಜಿ, ಡಿಸ್ಟ್ರಿಕ್ಟ್ ಗವರ್ನರ್ ನಾಮಿನಿ ಅನಿಲ್ ಗುಪ್ತಾಜಿ ಅವರಿಂದ ಜವಾಬ್ದಾರಿಯುತವಾದಂತಹ ಒಂದು ಪಿನ್ನನ್ನು ಕೊಡಿಸ್ತಾ ಇದ್ದಾರೆ. President elect Rajendra D S, president nominee Shankar R, president nominee Shankar R. ಈಗ ನಮ್ಮ ಅನಿಲ್ ಗುಪ್ತಾಜಿ ಅವರು ಏನು ಗವರ್ನರ್ ಆಗ್ತಾ ಇದ್ದಾರೆ, ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನಲ್ಲಿ ನಮ್ಮ ಶಂಕರ್ ಅವರು ನಮ್ಮ MULBAGAL ROTARY ಸಂಸ್ಥೆಯ ಅಧ್ಯಕ್ಷರಾಗಲಿದ್ದಾರೆ. ನಂತರ vice president D V Chandrashekar, vice president D V Chandrashekar,
ಆಯ್ತು, ಸಿಕ್ತಲ್ಲ ಈಗ ಡ್ರೈವರು ಅಲ್ಲಿ ಅರೇಂಜ್ ಮಾಡಿದ್ರಾ?
joint secretary Bhaskar, treasurer ನಮ್ಮ ಹಣಕಾಸು ಮಂತ್ರಿಗಳು ಉತ್ನೂರ್ ಅರುಣ್ ಕುಮಾರ್ ಆರ್ ಅರುಣ್ ಕುಮಾರ್, ಕೋಲಾರ ರೋಟರಿ ನಂದಿನಿಯಿಂದ ಆಗಮಿಸಿರುವಂತಹ ನಮ್ಮ ಸ್ಕೋಪ್ ಬಾಬು ಹಾಗೂ ಬೇವಳ್ಳಿ ಶಂಕರ್ ಅವರಿಗೆ ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ಮತ್ತೆ ಮೆಂಬರ್ ಟ್ರೆಜರರ್ ಉತ್ನೂರ್ ಅರುಣ್ ಕುಮಾರ್ ಹಾಗೂ sir membership membership chairman K N Nagaraj. ಹೊಸ ಸದಸ್ಯರನ್ನ ಆಹ್ವಾನಿಸಿ ನೋಂದಾಯಿಸುವಂತಹ ಜವಾಬ್ದಾರಿಯನ್ನ ನಮ್ಮ charter president K N Nagaraj ಅವರವರು ವಹಿಸಿಕೊಂಡಿದ್ದಾರೆ. ವುಮೆನ್ ಎಂಪವರ್ಮೆಂಟ್ ಸರಿತಾ ಬಾಲಾಜಿ, ಹೆಣ್ಣು ಮಕ್ಕಳನ್ನ ಸದಸ್ಯರನ್ನಾಗಿ ಮಾಡುವಂತ ಜವಾಬ್ದಾರಿ ತಮ್ಮ ಮೇಲಿದೆ ಮೇಡಮ್ ಅವರೇ. ಕ್ಲಬ್ ಸರ್ವಿಸ್ ಡೈರೆಕ್ಟರ್ ಮತ್ತು ಈ ಸಂಸ್ಥೆಯ ಅಡ್ವೈಸರ್ ರವೀಂದ್ರನಾಥ್ ಎನ್.
ಎಲ್ಲ ಎಲ್ಲ ಮೆಂಬರ್ಸ್ ಎಲ್ಲ ದಯವಿಟ್ಟು ಹಿಂದೆ ಬನ್ನಿ. ಯಾರ್ಯಾರು ಪದಗ್ರಹಣ ಆದ್ರು ಎಲ್ಲರೂ ಹಿಂದೆ ಬನ್ನಿ.
Community service director Ramesh P S, youth service director Raghavendra N M, I P P Raghavendra N M, youth service director. Vocational service director Deccan Babu, international service director Rotarian Manoj, public image Pramod, sergeant at arms Raghunath, engineer Raghunath ಅವರು, polio doctor Vijay Kumar, teach director Venkataraju, club advisers Rajanna, Rotarian gas Sridhar, disease prevention doctor Manu.
Raghavendra, ಇಲ್ಲಿ ಬಂದ್ಬಿಡ್ರಿ. Next ಇದಲ್ವಾ, ನಮ್ಮ ಜೊತೆ ಬರ್ರಿ. ಬಾಬಾ ಬಾಬಾ.
New new member induction. ಹೊಸ ಮೆಂಬರ್ಸ್ ಎಮ್ ಎಲ್ ಎ ಅವ್ರ ಮುಂದೆ ಮಾಡಿಸ್ಬಿಡಿ, ಅವ್ರ ಕೈನಲ್ಲಿ ಮಾಡಿಸ್ಬಿಡಿ ಸರ್ ಇಂಡಕ್ಷನ್.